ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಇಪ್ಪತ್ತೊಂದು. ದೂರದಲ್ಲಿ ನಿಂತಿದ್ದ ಅರ್ಜುನ್ ಹಾಗೂ ಗಂಗಾಳನ್ನು ನೋಡಿದ ಧರಣಿಗೆ ಇವರಿಬ್ಬರು ಚೆಂದದ ಜೋಡಿ ಎನಿಸಿತು. ಆದರೆ ಧರಣಿಯ ಲೆಕ್ಕಾಚಾರ ತಲೆಕೆಳಗಾಗಿಸಲು ವಿಕ್ರಮ್ ಎಷ್ಟೋ ದಿನಗಳ ಹಿಂದೆಯೇ ಗಂಗಾಳ ಮುದ್ದು ಮನಸ್ಸಿಗೆ ಮರುಳಾಗಿದ್ದವ. ಅವಳ ಅಂದದ ಮೈಕಟ್ಟು ಅವನ ನಿದ್ದೆಗೆಡಿಸಿತ್ತು. ಹಾಯ್ ಗಂಗಾ, ನೀನು ಈ ಡ್ರೆಸ್ನಲ್ಲಿ ತುಂಬಾ ಮುದ್ದಾಗಿ ಕಾಣ್ತಾ ಇದ್ದೀಯಾ. ನಾನ್ ಯಾರಂತ ಗೊತ್ತಾಯ್ತಾ? ವಿಕ್ರಮ್ ರಾಥೋಡ್, ಶಿವಂನ ಫ್ರೆಂಡ್ ಎಂದು ಗಂಗಾಳ ದೇಹದ ಉಬ್ಬು ತಗ್ಗುಗಳನ್ನು ಮಾದಕವಾಗಿ ಕಣ್ಣಲ್ಲೇ ಅಳೆಯುತ್ತಿದ್ದವ ನೋಟ ಬೆಂಕಿಯ ಕಿಡಿ ಸೋಕಿದಂತಿತ್ತು ಗಂಗಾಳಿಗೆ. ಓ ಹೌದಾ, ನಿಮ್ಮನ್ನು ನೋಡಿದ ನೆನಪಿಲ್ಲ ನನಗೆ ಅಸಡ್ಡೆಯಾಗಿ ಎಂದವಳ ಮೂಗಿಗೆ ಬಡಿದಿತ್ತು ಮದ್ಯದ ವಾಸನೆ. ನನಗೆ ನಿನ್ನ ಬಳಿ ಸ್ವಲ್ಪ ಮಾತನಾಡಬೇಕಿತ್ತು, ಆ ಕಡೆ ಬರ್ತೀಯಾ? ವಿಕ್ರಮ್ ಸಲಿಗೆಯಿಂದ ನುಡಿದು ಗಂಗಾಳ ಕೈ ಸೋಕಿದ್ದ. ಅವನ ಸ್ಪರ್ಶಕ್ಕೆ ತಕ್ಷಣ ದೂರ ಸರಿದ ಗಂಗಾ ವಿಕ್ರಮ್ನನ್ನೇ ಸುಟ್ಟು ಬಿಡುವಂತೆ ನೋಡಿದಳು. ಆ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ದರೂ ಗಂಗಾ ಹೆದರದೆ ಕೆನ್ನೆಗೆ ನಾಲ್ಕು ಬಾರಿಸುತ್ತಿದ್ದಳು. ಆದರೆ ವಿಕ್ರಮ್ ಶಿವಂನ ಫ್ರೆಂಡ್ ಅಂದಿದ್ದಕ್ಕೆ ಸ್ವಲ್ಪ ಹಿಂಜರಿದಳು ಹುಡುಗಿ. ಹೇ ಗಂಗಾ, ಹೆದರೋದ್ಯಾಕೆ, ನಾನೇನು ಹುಲಿನೋ ಸಿಂಹನೋ ಎಂದು ಮತ್ತೆ ಗಂಗಾಳ ಹತ್ತಿರಕ್ಕೆ ಬಂದು ನಿಂತ. ವಿಕ್ರಮ್ನಿಂದ ಗಂಗಾ ದೂರ ಸರಿದು ಹಿಂದೆ ಹೆಜ್ಜೆ ಇಡುವಾಗ ಅರ್ಜುನ್ ಬಂದು ಅವಳ ಹಿಂದೆ ನಿಲ್ಲುವುದಕ್ಕೂ ಸರಿಯಾಗಿತ್ತು. ಹೇ ಕತ್ತೆ, ಏನು ಪಾರ್ಟಿಲಿ ಹೆಜ್ಜೆ ನಮಸ್ಕಾರ ಮಾಡ್ತಿದ್ದೀಯಾ ಹೀಗೆ ಹಿಂದೆ ಬಂದು ಡಿಕ್ಕಿ ಹೊಡೆಯೋಕೆ ಎಂದು ತನಗೆ ಬೆನ್ನು ಮಾಡಿ ಮೈ ತಾಕುವಂತೆ ನಿಂತ ಗಂಗಾಳಿಗೆ ಗುಡುಗಿದ್ದ ಅರ್ಜುನ್. ಅರ್ಜುನ್ ಧ್ವನಿ ಕೇಳಿ ಅವನತ್ತ ತಿರುಗಿ ನೋಡಿದಾಗ ಗಂಗಾಳಿಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ಅವನಿಂದ ಎರಡು ಹೆಜ್ಜೆ ದೂರ ಸರಿದು ನಿಂತವಳು ಏನೂ ಇಲ್ಲ ಎಂದಳು ಮೆತ್ತಗೆ. ವಿಕ್ರಮ್ ಕಡೆ ನೋಡಿದ ಅರ್ಜುನ್ಗೆ ವಿಕ್ರಮ್ನ ಕಣ್ಣು ಗಂಗಾಳ ಮೇಲಿರುವುದು ಗೊತ್ತಾಯಿತು. ಅವನ ಮತ್ತೇರಿಸುವ ಅಮಲಿನ ನೋಟ ಅರ್ಜುನ್ನ ಕೈ ಮುಷ್ಟಿ ಬಿಗಿಯುವಂತೆ ಮಾಡಿತು. ಆದರೆ ವಿಕ್ರಮ್ಗೆ ಅದರ ಪರಿವಿಲ್ಲ. ಹೇ ಅರ್ಜುನ್, ನಾನು ಆಗ ಹುಡುಕುತ್ತಿದ್ದ ಹುಡುಗಿ ಇವಳೇ ಕಣೋ. ಅದೇ ಒಂದೆರಡು ತಿಂಗಳ ಹಿಂದೆ ಒಂದು ಚಿಕ್ಕ ಪಾರ್ಟಿ ಇತ್ತಲ್ಲ, ಅವತ್ತು ನೈಟ್ ನಾನ್ ಶಿವಂ ಮನೆಯಲ್ಲೇ ಉಳಿದಿದ್ದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ನನಗೆ ಬೆಡ್ ಕಾಫಿ ತಂದು ಕೊಟ್ಟವಳು ಇವಳೇ. ಅವತ್ತಿನಿಂದ ಇವಳಿಗಾಗಿ ಮನೆಗೆ ಬಂದಾಗೆಲ್ಲ ಹುಡುಕುತ್ತಿದ್ದೆ. ಬಟ್ ನೋಡೋಕೆ ಸಿಕ್ಕಿರಲಿಲ್ಲ. ಹಾಗಾಗಿ ಈಗ ಮಾತಾಡ್ತಾ ಇದ್ದೆ ಎಂದವನಿಗೆ ಕುಡಿದದ್ದು ಜಾಸ್ತಿಯಾಗಿದ್ದರೂ ತಾನು ಪರ್ಫೆಕ್ಟ್ ಎನ್ನುವಂತೆ ನಿಂತಿದ್ದ. ಸರಿ ಸರಿ, ಈಗ ಮಾತಾಡಿದ್ದು ಸಾಕು ಎಂದು ಅರ್ಜುನ್ ಗಂಗಾಳಿಗೆ ಕಣ್ಣಲ್ಲೇ ಸನ್ನೆ ಮಾಡಿದ್ದ ಅಲ್ಲಿಂದ ಹೋಗುವಂತೆ. ವಿಕ್ರಮ್ನ ಮೇಲೆ ಸಿಟ್ಟು ಬಂದರೂ ಈಗ ಅವನನ್ನು ಸಂಭಾಳಿಸುವುದು ಅರ್ಜುನ್ಗೆ ಅನಿವಾರ್ಯವಾಗಿತ್ತು. ಬಂದಿರುವ ದೊಡ್ಡ ದೊಡ್ಡ ವ್ಯಕ್ತಿಗಳು ಸ್ಟೇಜ್ ಮೇಲಿರುವ ಧರಣಿ ಹಾಗೂ ಶಿವಂಗೆ ವಿಶ್ ಮಾಡಿ ಹೋಗುತ್ತಿದ್ದರು.
ತಮ್ಮ ಮಗಳನ್ನು ಶಿವಂಗೆ ಕೊಟ್ಟು ಮದುವೆ ಮಾಡಬೇಕೆಂದು ತುದಿಗಾಲಲ್ಲಿ ನಿಂತವರಿಗೆ ಧರಣಿಯಂತಹ ಹುಡುಗಿಯನ್ನು ಶಿವಂ ಮದುವೆಯಾಗಿದ್ದು ಹಿಡಿಸದೇ ಇದ್ದರೂ ತೋರಿಸಿಕೊಂಡಿರಲಿಲ್ಲ. ಇನ್ನು ಕೆಲವರು ತಮ್ಮ ಸ್ಟೇಟಸ್ ಅನ್ನು ಮರೆತು ತಮ್ಮ ಹೊಲಸು ನಾಲಿಗೆ ಹರಿಬಿಟ್ಟವರು ಅಲ್ಲಿ ಇದ್ದರು. ಮತ್ತಷ್ಟು ಜನ ಧರಣಿ ಹಾಗೂ ಶಿವಂನ ಜೋಡಿಯನ್ನು ಹೊಗಳಿದ್ದವರೂ ಇದ್ದರು. ಶಿವಂ ಎಲ್ಲರನ್ನೂ ಧರಣಿಗೆ ಪರಿಚಯಿಸುತ್ತಿದ್ದ. ಧರಣಿ ಎಲ್ಲರಿಗೂ ಮೌನವಾಗಿ ಒಂದು ಮುಗುಳುನಗೆ ನೀಡುತ್ತಿದ್ದಳು. ಕೊನೆಯಲ್ಲಿ ಅರ್ಜುನ್ ಮುಂದೆ ಬಂದು ಮೈಕ್ ಹಿಡಿದು ಈಗ ಈ ಮುದ್ದಾದ ಜೋಡಿಯಿಂದ ಒಂದು ಚೆಂದದ ನೃತ್ಯ ಎಂದು ಅನೌನ್ಸ್ ಮಾಡಿದ್ದ. ಎಲ್ಲಿಗೋ ಹೋಗಿದ್ದ ಸೋಹಮ್ ಆಗಷ್ಟೇ ಅಲ್ಲಿಗೆ ಬಂದವನು ಅರ್ಜುನ್ನ ಮಾತು ಕೇಳಿ ದೂರದಲ್ಲೇ ನಿಂತನು ಧರಣಿಗಾಗಿ. ಶಿವಂ ಧರಣಿಯ ಕೈ ಹಿಡಿದು ನಿಂತರೆ ಧರಣಿಗೆ ಅಷ್ಟು ಜನರ ಮುಂದೆ ಮುಜುಗರವಾಗಿತ್ತು. ತನ್ನವಳನ್ನು ಸಂಭಾಳಿಸಿಕೊಂಡು ಮೆಲ್ಲಗೆ ಹೆಜ್ಜೆ ಹಾಕಿದ್ದ ಜೋಡಿ ಎಲ್ಲರ ಮನಗೆದ್ದಿತು. ಇಲ್ಲಿಯೂ ಧರಣಿಗೆ ಶಿವಂ ಆಸರೆಯಾಗಿದ್ದ. ಸೋಹಮ್ ಮಾತ್ರ ದೂರದಲ್ಲೇ ಧರಣಿಯನ್ನು ನೋಡುತ್ತಾ ಡ್ರಿಂಕ್ಸ್ ಬಾಟಲ್ ಹಿಡಿದು ಮನೆಯ ಒಳಗೆ ನಡೆದಿದ್ದ. ಡ್ಯಾನ್ಸ್ ಮಾಡುತ್ತಾ ಶಿವಂ ತೋಳುಗಳಲ್ಲಿ ಧರಣಿ ಬಂಧಿಯಾಗಿದ್ದು ಯಾಕೋ ಸೋಹಮ್ ಸಹಿಸದಾಗಿದ್ದ. ಬಗೆ ಬಗೆಯ ಖಾದ್ಯಗಳು, ವಿವಿಧ ತಿನಿಸುಗಳು, ಮದ್ಯಪಾನ ಪ್ರಿಯರಿಗೆ ವಿವಿಧ ಬ್ರ್ಯಾಂಡ್ನ ಡ್ರಿಂಕ್ಸ್ ಪಾನೀಯಗಳು ತಯಾರಿದ್ದವು. ಆದರೆ ಯಾವುದೇ ಗಲಾಟೆ ಗಲಭೆಗಳಿಗೆ ಅಲ್ಲಿ ಜಾಗವಿರಲಿಲ್ಲ. ಅರ್ಜುನ್ ಕಡೆಯ ಸೆಕ್ಯೂರಿಟಿ ಎಲ್ಲಾ ಕಡೆ ತನ್ನ ಕಣ್ಣಿಟ್ಟಿತು. ಅಲ್ಲ ಕಣೆ ಆ ವಿಕ್ರಮ್ ಕುಡಿದಿದ್ದಾನೆ ಅಂತ ಗೊತ್ತಿದ್ರೂ ಅಲ್ಲೇ ನಿಂತಿದ್ದೀಯಲ್ವಾ? ನಿನಗೆ ತಲೆ ಸರಿ ಇಲ್ವಾ? ನಾನು ಬರದಿದ್ರೆ ಏನ್ ಮಾಡ್ತಿದ್ದೆ? ನನ್ನ ಮುಂದೆ ಮಾತ್ರನಾ ನಿನ್ನ ಬಾಯಿ ಕೆಲಸ ಮಾಡೋದು? ಯಾವಾಗ್ಲೂ ಎಲ್ಲರ ಹತ್ತಿರ ಚಿಕ್ಕ ಪುಟ್ಟ ವಿಷಯದಲ್ಲಿ ಜಗಳಕ್ಕೆ ಮುಂದೆ ಇರ್ತೀಯ, ಈಗ ಎಂತ ಆಯಿತು ನಿನ್ನ ಬಾಯಿಗೆ ಎಂದು ವಿಕ್ರಮ್ನನ್ನು ಗೆಸ್ಟ್ ರೂಮಿಗೆ ಬಿಟ್ಟು ಬಂದ ಅರ್ಜುನ್ ಮನೆಯೊಳಗೆ ಬರುತ್ತಿದ್ದ ಗಂಗಾಳನ್ನು ಅಡ್ಡಗಟ್ಟಿ ಕ್ಲಾಸ್ ತೆಗೆದುಕೊಂಡಿದ್ದ. ನಾನೇನು ಅವನ ಜೊತೆ ಹೋಗಿ ಮಾತಿಗೆ ನಿಂತಿಲ್ಲ. ಹಾಳಾದೋನು ನನ್ನ ನೋಡಿ ಹಲ್ಲುಗಿಂಜಿಕೊಂಡು ಬಂದಿದ್ದು ಅವ್ನೇ. ಆ ಗೂಬೆ ಮುಖದವನು ಇನ್ನೊಂದ್ಸಲ ಹಾಗೆ ಆಡಿದ್ರೆ ಮುಖ ಮೂತಿ ನೋಡಲ್ಲ. ಆ ಹಂದಿ ಜಾತಿಯವನಿಂದ ಕೆಲವರ ಹತ್ರ ಪುಕ್ಸಟ್ಟೆ ಬೈಸ್ಕೋಬೇಕಾಯ್ತು. ನನಗೂ ಒಂದ್ ಟೈಮ್ ಬರುತ್ತೆ ಎಂದು ಗಂಗಾ ಮುಖವನ್ನು ಊದಿಸಿಕೊಂಡು ಒಳ ನಡೆದಳು. ಅರ್ಜುನ್ ಬೆಪ್ಪಾಗಿ ನಿಂತಿದ್ದ. ಧರಣಿಯ ಮೇಲೆ ಅಷ್ಟೊಂದು ಕೋಪ ಹೊತ್ತಿದ್ದ ಶಿವಂ ಇಷ್ಟು ಬೇಗ ತಣ್ಣಗಾಗುವ ಕಾರಣ? ಸೋಹಮ್ಗೆ ಧರಣಿ ಮೇಲೆ ಪ್ರೀತಿ ಹುಟ್ಟಿದೆಯೇ? ಆರಂಭವೆಲ್ಲ ಆನಂದವೇ, ಅಂತ್ಯ ಮಾತ್ರ ಎಲ್ಲರ ಜೀವನದಲ್ಲೂ ನಿಗೂಢ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.